ಮೈಸೂರು ಕಡು ಲೋಕಸಭಾ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮದೇ ಅಂತ ಎಸ್ ಡಿ ಪಿ ಅಂತ ಮೂರು ಲಕ್ಷ ಓಟೈತೆ.
ಹ್ಞೂ ಓಕೆ.
ನಾವು ಕ್ಯಾಂಡಿಡೇಟ್ ಕೂಡ ಹಾಕೋ ಹಾಕ್ತಿರ್ತೀವಿ ಅಂತ ಎಲ್ಲ ತೀರ್ಮಾನ ಮಾಡಿದ್ದು.
ಹ್ಞೂ
ಆಮೇಲೆ ದೊಡ್ಡವರೆಲ್ಲ ತೀರ್ಮಾನ ಮಾಡಿ ಬೇಡ, ಈ ಸತಿ ಕಾಂಗ್ರೆಸ್ಗೆ ಗೆಲ್ಲಿಸ್ಬೇಕು ಅಂತ ಇದು ಮಾಡಿ ಇದು ಮಾಡಿದ್ರು.
ಹ್ಞೂ ಓಕೆ ಓಕೆ ಎಸ್ ಡಿ ಪಿ ಅವ್ರದ್ದೇ ಮೂರು ಲಕ್ಷ ಓಟ್ ಇದೆ, ಅದೇ ಆಗೋಯ್ತಲ್ಲ ಜಾಸ್ತಿ.
ನಾವು ನಮ್ಮದೇ ಮೂರು ಲಕ್ಷ ಓಟೈತೆ ಇಲ್ಲಿ. ಹ್ಞೂ ಇನ್ನೊಂದು ನಮ್ಮದು ಕ್ವಾಂಟಿಟಿನೇ ಬೇರೆ.
ಹಾಂ ಹಾಂ ಹಾಂ
ಇದು ಟ್ವೆಂಟಿ ಫೋರ್ ಕ್ಯಾರೆಟ್ ಅಂತಾರಲ್ಲ, ಯಾರೋ ಬೇರೆ ಪಕ್ಷವರು ದುಡ್ಡಿಗೆ ಬಂದು ಕೆಲಸ ಮಾಡ್ತಾರೆ.
ಅಲ್ಲೆಲ್ಲ ಹೋಗಲ್ಲ. ಹಾಂ
ನಾವು ಬರೀ ನೋಡಿ ನಮ್ಮ ಅಲ್ಲಾಗಿ ರಾಜಿ ಮಾಡೋಕ್ಕೆ ನಾವು ಕೆಲಸ ಮಾಡ್ತೀವಿ. ನೋಡಿ, ನಾವು ಹನ್ನ ಕಮ್ಮಿ ಅಂದ್ರೂ ಒಂದು ಹದಿನೈದು ವರ್ಷದಿಂದ ರಾಜಕೀಯದಲ್ಲಿ ಮಾಡ್ತಾಯಿದ್ದೀವಿ. ಇವಾಗ ಗಂಡ ಒಂದು ರೂಪಾಯಿ ನಾವು ಯಾರ್ದು ತಿಂದಿಲ್ಲ.
ಓಕೆ, ಹಾಗೆ S D P hundred hundred percent vote ಕೂಡ ಕಾಂಗ್ರೆಸ್ಗೇನೆ.
ಹ್ಞೂ, ನಾವು ಬರೀ ಅಲ್ಲಾಗಿ ರಾಜಿ ಮಾಡೋಕ್ಕೆ ಕೆಲಸ ಮಾಡೋದು ಅಷ್ಟೇ.
ಹಾಂ ಓಕೆ, thank you.
ನಮ್ಮದೇ ಅಂತ ಮೂರು ಲಕ್ಷ ಓಟೈತೆ ಮೈಸೂರು ಮತ್ತು Kodagu.
ಹಾಂ ಅದು
Social Democratic Party of India ಕಡೆಯಿಂದ ಎಲ್ಲ ಗುರುಗಳು ಸೇರಿ ಒಂದು ತೀರ್ಮಾನ ತಗೊಂಡ್ರು, ನಾವು ಈ ಸತಿ ಕಾಂಗ್ರೆಸ್ಗೆ ಗೆಲ್ಲಿಸಬೇಕು.
ಹ್ಞೂ
ಅಂದರೆ ಭಾರತ ದೇಶದಲ್ಲಿ ಒಂದು ಕಡೆ ಜಾತಿವಾದ ಬರ್ತದೆ, ಇನ್ನೊಂದು ಕಡೆ ಒಂದೊಂದು O B C S C S ಟಿಗೆ ಯಾರೂ ಕೇಳೋರಿಲ್ಲ.
ಹ್ಞೂ ಹ್ಞೂ ಓಕೆ.
ಅದರಿಂದ ಈ ಸತಿ ಎಲ್ಲ ಒಗ್ಗಟ್ಟಾಗಿ ನಮ್ಮ ಗುರುಗಳು, ಧರ್ಮಗುರುಗಳು, ಎಲ್ಲ ದೊಡ್ಡವರು ಒಂದು ತೀರ್ಮಾನ ಮಾಡೋದು, ಈ ಸತಿ ನಾವೆಲ್ಲ ಕಾಂಗ್ರೆಸ್ಗೆ ಬೆಂಬಲ ಕೊಡಬೇಕು.
ಹ್ಞೂ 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 ಓಕೆ
ಬರೋದು ಬಿಡೋದು ಅದು ದೇವ್ರ ಮೇಲೆ ನಂಬಿಕೆ.
ಓಕೆ ಒಳ್ಳೆ ಎಸ್ ಡಿ ಪಿ ಅವರು ಇವಾಗ ಕಾಂಗ್ರೆಸ್ಗೆ ಬೆಂಬಲ ಕೊಟ್ಟಿದ್ದಾರೆ.
ಇವರು ಬೆಂಬಲ ಕೊಡ್ತಾವ್ರೆ ಅಂದರೆ ಹ್ಞೂ
ಯಾಕೆಂದರೆ ವಿಧಾನಸಭೆ ಎಲೆಕ್ಷನ್ ಸಪ್ರೇಟ್ ಕಂಡಕ್ಟ್ ಮಾಡ್ತಾ ಇದ್ರಿ, ಈಗ ಇದಕ್ಕೆ ಸಪೋರ್ಟ್
ಇದ್ರು. ಈ ಈ ವರ್ಷ
ಈ ಸತಿ
ಮಾಡ್ತಾ ಇದ್ದಾರೆ. ಹಾಂ
ಈ ವರ್ಷ ಕಾಂಗ್ರೆಸ್ ಸಪೋರ್ಟ್
ಈ ಲೋಕಸಭಾ ಎಲೆಕ್ಷನಲ್ಲಿ ಕಾಂಗ್ರೆಸ್ಗೆ ಬೆಂಬಲ ಕೊಡ್ತಾವ್ರೆ ಎಲ್ಲ ಗುರುಗಳು, ಎಲ್ಲ ಧರ್ಮಗುರುಗಳೆಲ್ಲ ಸೇರಿ.
ಓಕೆ ಓಕೆ ಎಸ್ ಇಲ್ಲಿ ಹ್ಞೂ
ಅದರಿಂದ ಈ ಸತಿ ಕಾಂಗ್ರೆಸ್ಗೆ ಫುಲ್ ಬೆಂಬಲ ಕೊಡ್ತಾ ಇದ್ದೀವಿ. ಹೋದ ಸತಿ ಎಲ್ಲ ನೈನ್ಟೀನು ಫೋರ್ಟೀನ್ ಎಲ್ಲ ಏನಾಗಿತ್ತು ಗೊತ್ತಾ, ಎಂ ಪಿ ಎಲೆಕ್ಷನ್ ಅಂತ ಕ ಜನಗಳು ಗೊತ್ತಿತ್ತಿಲ್ಲ.
ಹಾಂ ಹಾಂ
ಈಗ ಬಿ ಜೆ ಪಿ ಮಾಡ್ತಾ ಇರೋದು ಅನ್ಯಾಯಕ್ಕೆ ಇದು ಮಾಡಿ ಜನಗಳಿಗೆ ಎಲ್ಲ ತಿಳುವಳಿಕೆ ಬಂದ್ಬಿಟ್ಟದೆ.
ಎಲ್ಲ ಗೊತ್ತಾಗೋಯ್ತು. ಹಾಂ, ಓಟ್ ಹಾಕಲೇಬೇಕು, ನಮಗೋಸ್ಕರ ಓಟ್ ಹಾಕಬೇಕು ನನ್ನ ಹತ್ರ.
ಆಗಲೇಬೇಕು, ಓಟು ನಮ್ಮ ಹಕ್ಕು.
ಹಾಂ ಹಾಂ
ಓಟು ಆಗದೆ ಹೋದರೆ ನಾವು ಮುಂದ್ಗಡೆ ಬರೋಕ್ಕಾಗಲ್ಲ. ಈಗ ಬೇರೆ ರಾಷ್ಟ್ರದಲ್ಲಿ ಹೆಂಗೈತೋ ಗೊತ್ತಿಲ್ಲ, ಭಾರತ ದೇಶದಲ್ಲಿ ಓಟು ಒಂದು ಪವರ್.
ಹೌದು.
ಆ ಓಟಿಂದ ಗೆಲ್ಸ್ಕೊಟ್ರೆ ಅವರು ಬಂದು ರಾಜಕೀಯ ಮಾಡ್ತಾರೆ, ನಮ್ಗೆ ಅನ್ಯಾಯ ಮಾಡ್ತಾರೆ.
ಹ್ಞೂ
ಅದೆಲ್ಲ ಆಗಬಾರ್ದು. ಈ
ಇದು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ. ಇವಾಗ ನಾವಿರೋದು ಎನ್ ಆರ್ ಕ್ಷೇತ್ರದಲ್ಲಿ. ಎಸ್ ಡಿ ಪಿ ಅವರು ಕೂಡ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತಿದೆ. ಎಸ್ ಡಿ ಪಿ ಅವರು ಕೂಡ ಒಂದು ಇಂಡಿಯಾ ಅವ್ರ ಒಂದು ರೀತಿ ಬಲಿಷ್ಠವಾದ ಓಟ್ಗಳು ಇದೆ. ಒಂದಷ್ಟು ಓಟ್ಗಳು ಕನ್ವರ್ಟ್ ಮಾಡೋದು ಎಸ್ ಡಿ ಪೈನಿಂದ ಕೂಡ ಇದೆ. ಸೊ ಹಾಗಾಗಿ ಎಸ್ ಡಿ ಪೈನ್ಗೆ ಏನೇನು ಓಟ್ಗಳು ಬರುತ್ತೋ ಅದೆಲ್ಲವೂ ಕೂಡ ಈಗ ಕಾಂಗ್ರೆಸ್ಗೆ ಕನ್ವರ್ಟ್ ಆಗುತ್ತೆ. ಅದರಿಂದ ಈ ಬಾರಿ ನರಸಿಂಹರಾಜ ಕ್ಷೇತ್ರದಲ್ಲಿ, ಎನ್ ಆರ್ ಕ್ಷೇತ್ರದಲ್ಲಿ ಹೆಚ್ಚು ಮತಗಳನ್ನು ಲಕ್ಷ್ಮಣ್ ಅವ್ರಿಗೆ ಕೊಡ್ತೀವಿ ಅಂತ ಕೂಡ ಹೇಳಿರುವಂಥದ್ದು. ಮ್ಯಾಕ್ಸಿಮಮ್ ಎಲ್ಲ ಓಟು ಕೂಡ ಲಕ್ಷ್ಮಣ್ಗೆ ಬಿದ್ದಿದೆ ಅಂತ ಅನ್ನೋದು ಕೂಡ ಜನನ ಹೇಳ್ತಾ ಇರುವಂಥದ್ದು. ಸೊ ಅದರಿಂದ ಈ ಜಾಸ್ತಿ ಓಟನ್ನು ಮಾಡ್ಕೊಳ್ತಾ ಇದ್ದೀವಿ.
ಸತಿ ಕಾಂಗ್ರೆಸ್ಗೆ ಬೆಂಬಲ ಮಾಡ್ತಾ ಇದ್ದೀವಿ.
ಎಸ್, ನಿಮ್ಮ ಹೆಸರು?
ಶೇಖ್ ಅಬ್ದುಲ್ಲಾ,
ಶೇಖ್ ಅಬ್ದುಲ್ಲಾ. ಸೊ ಯಾವ ಏರಿಯಾ ಇದು?
ಶಾಂತಿನಗರ.
ಶಾಂತಿನಗರ. ಸೊ ವೋಟಿಂಗ್ ಎಷ್ಟು ಆಗಿದೆ ಈಗ? ನಿಜಕ್ಕೂ ಕೂಡ ಲಕ್ಷ್ಮಣ್ ಅವ್ರನ್ನ.
ಆಗಿದೆ ಸರ್. ಸರ್.
ಇದು wrightnews.